ಆ ಕ್ಷೇತ್ರ ಮಾಡಿರೋದು ಸರಿದೆ ಅಂತೇಳಿ ಈ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಒಮ್ಮತದಿಂದ ನನ್ನ ಪ್ರಕಾರ ವಿರುದ್ಧವಾಗಿ ಕೈ ಎತ್ತಿದವರು ಬೆಳಕೆ ಬೆರಳೆಣಿಕೆ ಕೆಲವರ ಸ್ವಾರ್ಥಕ್ಕಾಗಿ ಇದು ಮಾಡ್ತಾ ಇದ್ದಾರೆ. ಇದು ಸ್ವಾರ್ಥಕ್ಕೆ ಆಗಬಾರ್ದು. ನಿಜವಾಗ್ಲೂ ಹಾಲು ಉತ್ಪಾದಕರು ಈ ಜಿಲ್ಲೆಯಲ್ಲಿ ಈ ಸಂಸ್ಥೆಯನ್ನ ಕಟ್ಟಿದ್ದಾರೆ. ನಿಜವಾಗ್ಲೂ ಹಾಲು ಉತ್ಪಾದಕ ಅಲ್ಲದವರು ಈ ಸಂಸ್ಥೆಯನ್ನ ಕೆಡಿಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಹಕಾರ ಕೊಡ್ಕೂಡ್ದು ಅಂತೇಳಿ ಪಕ್ಷಾತೀತವಾಗಿ ಹಾಲು ಉತ್ಪಾದಕರು ಇವತ್ತು ಒಂದು ತೀರ್ಮಾನವನ್ನು ಕೊಟ್ಟಿರೋದು ನಮ್ಮ ಜಿಲ್ಲೆಯ ಜನತೆ ಹಾಲು ಉತ್ಪಾದಕರ ಪರವಾಗಿ ನಾನು ವಿಶೇಷವಾಗಿ ಧನ್ಯವಾದಗಳು ಕೂಡ ಹೇಳ್ತೇನೆ. ಇವತ್ತು ನಮ್ಮ ಐದು ವರ್ಷ ಆಡಳಿತ ಮಂಡಳಿ ನಡ್ಕೊಂಬಂದ ಒಂದು ಆಡಳಿತದ ಪರವಾಗಿ ಕೂಡ ಇದ್ದಾರೆ. ಐದು ವರ್ಷ ನಾನಲ್ಲ, ನನ್ನ ಆಡಳಿತ ಮಂಡಳಿ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಡೆವಲಪ್ಮೆಂಟ್ಸ್ ಅಲ್ಲಿ ಆಗಿರ್ಬೋದು, ಹಾಲು ಉತ್ಪಾದಕರ ಪರವಾಗಿ ಆಗಿರ್ಬೋದು, ಕೊಟ್ಟಂತ ಕಾರ್ಯಕ್ರಮದ ಪರವಾಗಿ ಮತ್ತೆ ಕ್ಷೇತ್ರಗಳ ವಿಂಗಡಣೆ ಮಾಡಿರೋದು ಸರಿ ಇದೆ. ಇದ್ರ ವಿರುದ್ಧ ಮಾಡ್ತಾ ಇರೋದು ಅವರ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ತೀರ್ಮಾನವನ್ನ ಜನ ಕೈ ಎತ್ತೋ ಮುಖಾಂತರ ಕೈ ಎತ್ತೋ ಮತ್ತು ಮುಖಾಂತರ ಏನು ಪರ್ಸನಲ್ ಓಟ್ ಹಾಕಿದ್ದಲ್ಲ, ಒಳಗಡೆ ಇಲ್ಲ ದುಡ್ಡು ಕಾಸು ಕೊಟ್ಟು ಓಟ್ ಹಾಕ್ಸ್ಕೊಂಡಿದ್ದಿಲ್ಲ. ಯಾರು ಯಾರು ಮಾತು ಕೇಳಲ್ಲ. ಇಲ್ಲಿ ಭಾರಿ ಬುದ್ಧಿಮಂತರುಗಳು ಸುಮಾರು ವರ್ಷ ಹಾಲಾಕಿ ಅಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಇವತ್ತು ತೀರ್ಮಾನಕ್ಕೆ ಅವ್ರದೇ ಆದ ಗೌರವತ್ವವಾದ ತೀರ್ಮಾನ ಕೊಟ್ಟರಂತವ್ರು. ನಾವ್ಯಾರು ಕೂಡ ಇಲ್ಲಿ ಆಸೆ ಅಂಶಗಳು ಉಳಿಸಿ ಇವತ್ತು ನಾವು ಒಪ್ಪಿಗೆ ತಗೊಂಡಿರೋದಲ್ಲ. ತುಂಬಾ ಪ್ರಯತ್ನ ನಡೆತು, ತುಂಬಾ ಬೇಕಾದಷ್ಟು ಪ್ರಯತ್ನ ನಡೆತು. ಆ ಪ್ರಯತ್ನಕ್ಕೆ ಯಾವುದೇ ಹಾಲು ಉತ್ಪಾದಕರು ಪಕ್ಷಾತೀತವಾಗಿ ಯಾವುದೇ ಇದಕ್ಕೆ ಸಹಕಾರ ಕೊಟ್ಟಿಲ್ಲ. ಅದ್ರ ಜೊತೆಗೆ ಇಲ್ಲಿ ದೌರ್ಜನ್ಯ ನೋಡಿದೆ, ಇಷ್ಟು ಮೆಜಾರಿಟಿ ಇದ್ರು ಕೂಡ ಅಧಿಕಾರಿ ಎಂ ಡಿನ ಹೋಗಿ ಒಬ್ಬ ಶಾಸಕರು ಹೊಡಿತಾರೆ. ಅದ್ರ ಜೊತೆಗೆ ನಾನು ಒಬ್ಬ ಶಾಸಕ, ನಾನು ಮೂವತ್ತೈದು ವರ್ಷದಿಂದ ನಾನು ಹಾಲು ಉತ್ಪಾದಕ, ಮೂವತ್ತೈದು ವರ್ಷದಿಂದ ಕೊಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಧ್ಯಕ್ಷ ನಾನು ಮೂವತ್ತೈದು ವರ್ಷದಿಂದ. ನಾನು ಅದೇ ರೀತಿ ಹಾಲು ಉತ್ಪಾದಕನಾಗಿ, ಡೈರೆಕ್ಟರ್ ಆಗಿ, ಆ ಸಂಘದಲ್ಲಿ ಅಧ್ಯಕ್ಷನಾಗಿ ನಮ್ಮ ತಾಲೂಕಿನ ಜನತೆ ಈ ಒಕ್ಕೂಟದ ನಿರ್ದೇಶಕರಾಗಿ ಕಳಿಸಿದ್ದಾರೆ. ಇವ್ರು ಹಾಲು ಹಾಕಿರಲ್ಲ, ಹೇಳ್ತೀನಿ, ಹಾಲು ಹಾಕಿ ಬರ್ತೇನೆ, ಹಾಲು ಹಾಕಿರೋದಿಲ್ಲ, ಮತ್ತೆ ಹಾಲು ಉತ್ಪಾದಕರು ಅಲ್ಲ. ಒಬ್ಬ ಶಾಸಕರು ನಮ್ಮಂತವ್ರು ಆ ತರ ತೀರ್ಮಾನ ತಗೊಂಡ್ರೆ ಇವತ್ತು ಬೇಕಾದ್ರೆ ಮನಸ್ಸು ಮಾಡಿದ್ರೆ ಎಷ್ಟು ಜನ ಎಂ ಎಲ್ ಎಗಳು ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ಇದ್ದಾರೆ, ಎಲ್ಲರೂ ಕೂಡ ಒತ್ತಡ ಹಾಕಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಒಂದು ಡೆಲಿಗೇಟ್ ಅನ್ನ ತಗೊಂಬಂದು ಹಾಲು ಹಾಕೋಂಗಿಲ್ಲ, ಬುಕ್ಕಲ್ಲಿ ಬರ್ಕೊಳ್ಳೋದು. ಮತ್ತೆ ಹಾಲು ಹಾಕಿದ್ರೆ ಪೇಮೆಂಟ್ ಆಗಿರ್ಬೇಕು, ಪೇಮೆಂಟ್ ಆಗಿರಲ್ಲ, ಐದು ರೂಪಾಯಿ ಪ್ರೋತ್ಸಾಹಧನ ಬಂದಿರಲ್ಲ. ಮೆಂಬರ್ಶಿಪ್ ಆಗಿರ್ಬೇಕಾದ್ರೆ ಪ್ರತಿ ವರ್ಷ ಆಡಿಟ್ ಆಗ್ತದೆ. ಆಡಿಟ್ ಬುಕ್ ಅಲ್ಲಿ ನಮ್ಮ ಮೆಂಬರ್ಶಿಪ್ ಆಗಿರೋ ಹೆಸರು ಇರಬೇಕು. ಯಾವುದೇ ಯಾವುದು ಇಲ್ಲದೆ ಅಧಿಕಾರಿಗಳ ಮೇಲೆ ಕಾನೂನು ವಿರುದ್ಧವಾಗಿ ಒತ್ತಡ ಹಾಕಿ ಇವತ್ತು ಒಂದು ಡೆಲಿಗೇಟ್ ತಗೊಂಬಂದು ಇವತ್ತು ಇಷ್ಟು ಎಂಬತ್ತು ಪರ್ಸೆಂಟ್ ಒಂದ್ ಸೈಡ್ ಅಂತ ವಿರುದ್ಧವಾಗಿ ಒಬ್ಬ ಶಾಸಕರು ಮಾಡ್ತಾರೆ ಅಂದ್ರೆ ತುಂಬಾ ನೋವಾಗ್ತದೆ. ತುಂಬಾ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಸರ್ ಈಗ ಅಲ್ಲ ಸರ್, ಈಗ ಅಲ್ಲೇ
ಅದ್ರ ಜೊತೆಗೆ ಎಂ ಡಿನ ವೇದಿಕೆ ಹೋಗಿ ಹೊಡಿತಾರೆ. ಆಮೇಲೆ ಒಬ್ಬ ಒಬ್ಬ ಸೆಕ್ಷನ್ ಆಫೀಸರ್ ಸೇತನ್ ಅನ್ನೋರ್ನ ಪಾಪ ಅಧಿಕಾರನ ಈಗ ನಾವು ಬಂದ ಮೇಲೆ ಹೊಡೆದಿದ್ದಾರಂತೆ. ಇದು ತುಂಬಾ ದೌರ್ಜನ್ಯ. ಪಬ್ಲಿಕ್ ಅಲ್ಲಿ ಹೋಗಿ ಕೇಳ್ಬೇಕು. ನಾನು ನಾನು ಹೊಡೆದಿರೋ ಅಲ್ಲಿ ಹೋಗಿ ಕೇಳ್ರಿ, ಯಾರು
ಅಲ್ಲ, ಅಧಿಕಾರಿ ಮೇಲೆ ದೌರ್ಜನ್ಯ ಮಾಡ್ತಾರೆ ಸರ್, ನೀವು ನೋಡಿಲ್ವಾ ಸರ್ ಹೆಸರು?
ಪಬ್ಲಿಕ್ ಮಾಡಿರೋದು ಯಾರು ಮಾಡಿದ್ರು ಅಂತ ಕೇಳಿ.
ಸರ್, ಈಗ ಅಲ್ಲ ಸರ್, ವೋಟಿಂಗ್ ಅಲ್ಲ ಸರ್.
ನಾನು ಶಾಸಕರು ಹೊಡೆದ್ರು ಅಂತ ನಾನು ನೋಡಿಲ್ಲ.
ಅಲ್ಲ ಸರ್,
ಈಗ ನಾವು ಈ ಕಡೆ ಬಂದಾದ್ಮೇಲೆ ಟೋಟಲ್ ಎಲ್ಲ ಖಾಲಿ ಆಯ್ತು.
ಒಂದ್ ನಿಮಿಷ.
ಅನುಮೋದನೆ ಸಿಕ್ಕಿದ ಮೇಲೆ ನಾವ್ ಯಾರು ಇಲ್ಲ, ಬಂದಾಯ್ತು. ಯಾರಲ್ಲಿ ದೌರ್ಜನ್ಯ ಮಾಡ್ತಾ ಇದ್ರು ಅವರು ಇವತ್ತು ಅಧಿಕಾರಿ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರಂತೆ. ನಾವು ಇದ್ರ ಖಂಡನೆ ಮಾಡ್ತೀವಿ ಇವತ್ತು.